ಹಾಯ್ ಸ್ನೇಹಿತರೆ, ಎಲ್ಲರಿಗೂ Small Information Kannadiga YouTube ಚಾನಲ್ಗೆ ಸ್ವಾಗತ. ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷಾ ಪೂರ್ವ ತರಬೇತಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಸಮಾಜ ಕಲ್ಯಾಣ ಇಲಾಖೆ ಮತ್ತು ಇಂದಿರಾಗಾಂಧಿ ವೃತ್ತ ಅಭಿವೃದ್ಧಿ ಕೇಂದ್ರ ಅವರ ಕಡೆಯಿಂದ ದ್ವಿತೀಯ ಪಿಯುಸಿಯಲ್ಲಿ ಉತ್ತೀರ್ಣರಾದ ಅಭ್ಯರ್ಥಿಗಳಿಗಾಗಿ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗಾಗಿ ಪರೀಕ್ಷಾ ಪೂರ್ವ ತರಬೇತಿ ಅಂದರೆ ಫ್ರೀ ಕೋಚಿಂಗ್ಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇದಕ್ಕೆ ಯಾವ ರೀತಿ ಸೆಲೆಕ್ಷನ್ ಇರುತ್ತೆ, ಏನೇನೆಲ್ಲ ಕೆಟಗರಿ ಇರುತ್ತೆ ಅಂತ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ಯಾರೆಲ್ಲ ನಮ್ಮ ಚಾನಲ್ಗೆ ಹೊಸದಾಗಿ ಭೇಟಿ ಮಾಡ್ತಾ ಇದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ನೀವು ಪರೀಕ್ಷಾ ಪೂರ್ವ ತರಬೇತಿಗೆ ಆಯ್ಕೆ ಆಗಬೇಕಂದ್ರೆ ಪುರುಷರಿಗೆ 168 ಸೆಂಟಿಮೀಟರ್ ಉದ್ದ ಹೊಂದಿರಬೇಕು ಮತ್ತು ಮಹಿಳೆಯರು 157 ಸೆಂಟಿಮೀಟರ್ ಉದ್ದವನ್ನು ಹೊಂದಿರಬೇಕಾಗಿರುತ್ತದೆ. ಅದೇ ರೀತಿ ಇದರ ಸಂಪೂರ್ಣ PDFಅನ್ನು ನಾನು ಈಗ ಕ್ಲಾಸ್ನಲ್ಲಿ ತಿಳಿಸ್ತೀನಿ. ಸ್ನೇಹಿತರೆ, ಇನ್ನು 2-3 ತಿಂಗಳ ಒಳಗಾಗಿ ಒಳ ಮೀಸಲಾತಿ ಜಾರಿಯಾಗುತ್ತದೆ. ಒಳ ಮೀಸಲಾತಿ ಜಾರಿ ಆದ ನಂತರ ಇನ್ನು 2-3 ತಿಂಗಳ ಒಳಗಾಗಿ 4411 ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳು ರಿಕ್ರೂಟ್ಮೆಂಟ್ ಆಗುತ್ತದೆ. ಯಾರೆಲ್ಲ ಹೊಸದಾಗಿ ಪೊಲೀಸ್ ಕಾನ್ಸ್ಟೇಬಲ್ಗೆ ಅರ್ಜಿಯನ್ನು ಸಲ್ಲಿಸುತ್ತಿದ್ದೀರಾ, ಅವರು ಈ ಸಮಾಜ ಕಲ್ಯಾಣ ಇಲಾಖೆ ವತಿಯಿಂದ ಬಿಡುಗಡೆ ಮಾಡಿರುವ ಪೊಲೀಸ್ ಕಾನ್ಸ್ಟೇಬಲ್ ಪರೀಕ್ಷಾ ಪೂರ್ವ ತರಬೇತಿಯ ಈ ಯೋಜನೆಯನ್ನು ಸಂಪೂರ್ಣವಾಗಿ ಸದುಪಯೋಗಪಡಿಸಿಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಸ್ನೇಹಿತರೆ, ಬನ್ನಿ ಇದರ ಸಂಪೂರ್ಣವಾದ ಮಾಹಿತಿಯನ್ನು ನೋಡಿಕೊಂಡು ಹೋಗೋಣ. ಸ್ನೇಹಿತರೆ, ಇಲ್ಲಿ ನೀವು ಗಮನಿಸಬಹುದು, 2025 ಮತ್ತು 26ನೇ ಸಾಲಿನ ಇಂದಿರಾಗಾಂಧಿ ವೃತ್ತ ಅಭಿವೃದ್ಧಿ ಕೇಂದ್ರದ ಮೂಲಕ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ 2 ತಿಂಗಳ ಕಾಲ ಅಂದರೆ 60 ದಿನಗಳು ಪರೀಕ್ಷಾ ಪೂರ್ವ ತರಬೇತಿಯನ್ನು ನಡೆಸಲಾಗುತ್ತದೆ. ತರಬೇತಿಗೆ ಏನೆಲ್ಲ ಅರ್ಹತೆಗಳಿರಬೇಕಂತ ನಿಮಗೆ ತಿಳಿಸ್ತಾ ಹೋಗ್ತೀನಿ. ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ತರಬೇತಿ ವಿವರ ಇದೆ. ತರಬೇತಿ ಯಾವ ರೀತಿ ಆಯ್ಕೆ ಮಾಡಿಕೊಳ್ಳಲಾಗುತ್ತೆ ಅಂದರೆ, ಅವರು ಫಿಸಿಕಲ್ ಆಗಿ ಫಿಟ್ ಆಗಿರಬೇಕು, ದೈಹಿಕ ಚಟುವಟಿಕೆ ಮತ್ತು ಓಟ ಆಗಿರ್ಬೋದು, ಎತ್ತರ ಆಗಿರ್ಬೋದು, ಎತ್ತರ ಜಿಗಿತ ಎಲ್ಲದರಲ್ಲಿ ಪರ್ಫೆಕ್ಟ್ ಆಗಿರಬೇಕು. ಅವರು ಫಿಸಿಕಲ್ ಎಂಡ್ಯೂರೆನ್ಸ್ ಟೆಸ್ಟನ್ನು ನಡೆಸಿ ನಿಮಗೆ ಆಯ್ಕೆಯನ್ನು ಮಾಡಿಕೊಡಲಾಗುತ್ತದೆ. ಇದಕ್ಕೆ ಯಾವುದೇ ರೀತಿಯ ಎಕ್ಸಾಮ್ ಇರುವುದಿಲ್ಲ. ನೀವು ದ್ವಿತೀಯ PUC pass ಆಗಿದ್ದರೆ ಸಾಕು, ನೀವು ಇದಕ್ಕೆ ಅಪ್ಲೈಯನ್ನು ಮಾಡ್ಬೋದು. ಮತ್ತು ವಯಸ್ಸು ಭಾಳ ಇಂಪಾರ್ಟೆಂಟ್, 18 ವರ್ಷ ದಾಟಿರಬೇಕು ಮತ್ತು 26 ವರ್ಷಗಿಂತ ಕಡಿಮೆ ಇರುವವರು ಮಾತ್ರ ಇದಕ್ಕೆ ಅರ್ಹತೆಯನ್ನು ಹೊಂದಿರುತ್ತಾರೆ. ಮತ್ತು SC ST ಅಭ್ಯರ್ಥಿಗಳಿರಬೇಕು, ಬೇರೆಯವರು ಇದಕ್ಕೆ ಅಪ್ಲೈ ಮಾಡಲು ಬರುವುದಿಲ್ಲ. SC ಮತ್ತು ST ಅಭ್ಯರ್ಥಿಗಳು ಮಾತ್ರ ಇದಕ್ಕೆ ಅಪ್ಲೈಯನ್ನು ಮಾಡಬೇಕಾಗುತ್ತದೆ. ಮತ್ತು ವಸತಿ ರಹಿತ ತರಬೇತಿಯನ್ನು ಕೊಡಲಾಗುತ್ತದೆ. 2 ತಿಂಗಳ ಅಂದರೆ 60 ದಿವಸ ತರಬೇತಿ ಇರುತ್ತದೆ. ಯಾವುದೇ ರೀತಿಯ ಫೀಸನ್ನು ತೆಗೆದುಕೊಳ್ಳಲಾಗುವುದಿಲ್ಲ. ನೀವು ಫಿಸಿಕಲ್ ಆಗಿ ಫಿಟ್ ಆಗಿದ್ದರೆ ಇದಕ್ಕೆ ಅಪ್ಲೈಯನ್ನು ಮಾಡಬಹುದು. ಇಲ್ಲಿ ವಿದ್ಯಾರ್ಹತೆ ಬಂದ್ಬಿಟ್ಟು ದ್ವಿತೀಯ PUC ಇದೆ. ದ್ವಿತೀಯ PUCಯಲ್ಲಿ ಯಾರೆಲ್ಲ ಪಾಸ್ ಆಗಿದ್ದೀರಾ ಅವರು ಇದಕ್ಕೆ ಅಪ್ಲೈಯನ್ನು ಮಾಡ್ಬೋದು.
ಅದೇ ರೀತಿ ವಾರ್ಷಿಕ ಆದಾಯವು 5 ಲಕ್ಷ ಮೀರಿರಬಾರ್ದು, ಅದಕ್ಕಿಂತ ಒಳಗಿರಬೇಕು. ಇಲ್ಲಿ ಆಗಲೇ ಹೇಳಿರುವ ಹಾಗೆ ಪುರುಷರಿಗೆ 168 ಸೆಂಟಿಮೀಟರ್ ಉದ್ದ ಇರಬೇಕು ಮತ್ತು ಮಹಿಳೆಯರಿಗೆ 157 ಸೆಂಟಿಮೀಟರ್ ಎತ್ತರವನ್ನು ಹೊಂದಿರಬೇಕು. ಅದೇ ರೀತಿ ಇಲ್ಲಿ ಮಹಿಳೆಯರಿಗೆ 45 ಕೆಜಿ ತೂಕವನ್ನು ಹೊಂದಿರಬೇಕು. ಅಂದರೆ ಮಾತ್ರ ಇದಕ್ಕೆ ಅಪ್ಲೈನ ಮಾಡಿ. ಅದೇ ರೀತಿ ಇಲ್ಲಿ ಪುರುಷರಿಗೆ ಸುತ್ತಳತೆ, ಅಂದರೆ ಚೆಸ್ಟ್ ಎಷ್ಟು ಇರಬೇಕಂದ್ರೆ 86 ಸೆಂಟಿಮೀಟರ್ ಪುರುಷರಿಗೆ ಎದೆ ಸುತ್ತಳತೆ, ಅಂದರೆ ಚೆಸ್ಟ್ ಇರಬೇಕು. ಆಯ್ಕೆ ವಿಧಾನ ನಾನು ಆಗಲೇ ಹೇಳಿರುವ ಹಾಗೆ ದೈಹಿಕ ಸಹಿಷ್ಣುತಾ ಪರೀಕ್ಷೆಯನ್ನು ಮಾಡಿಸುತ್ತಾರೆ. ಅದರಲ್ಲಿ ನೀವು ಕ್ಲಿಯರನ್ನು ಮಾಡಿಕೊಂಡ್ರೆ ಇದಕ್ಕೆ ನೀವು ಆಯ್ಕೆಗೆ ಅರ್ಹರಾಗಿರುತ್ತೀರಿ. ಇಲ್ಲಿ ಅಪ್ಲಿಕೇಶನ್ ಯಾವಾಗಿಂದ ಪ್ರಾರಂಭವಾಗಿದೆ ಅಂದರೆ, ಇಲ್ಲಿ ಎಂಡ್ ಬಂದುಬಿಟ್ಟು ಇದೇ ತಿಂಗಳ 31ಕ್ಕೆ ಎಂಡ್ ಆಗುತ್ತದೆ. ಯಾರೆಲ್ಲ ಇದಕ್ಕೆ ಆಸಕ್ತಿಯನ್ನು ಹೊಂದಿದ್ದೀರಾ, ಅಪ್ಲೈಯನ್ನು ಮಾಡಿ. ಯಾವ ರೀತಿ ಅಪ್ಲೈ ಮಾಡಬೇಕಂತ ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ತಾ ಹೋಗ್ತೀನಿ. ಸ್ನೇಹಿತರೆ, ಅತಿ ಶೀಘ್ರದಲ್ಲಿ, ಅಂದರೆ ಇನ್ನು 2-3 ತಿಂಗಳ ಒಳಗಾಗಿ 4000ಕ್ಕಿಂತ ಅಧಿಕ ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗುತ್ತದೆ. ಈಗ SC, ST ಒಳ ಮೀಸಲಾತಿಗಾಗಿ ಆಯೋಗ, ನಾಗಮೋಹನ್ ದಾಸ್ ಅವರ ಆಯೋಗವು ಸರ್ಕಾರಕ್ಕೆ ವರದಿಯನ್ನು ಕೊಟ್ಟಿದೆ. ಇನ್ನು 2-3 ದಿನದೊಳಗಾಗಿ ಸರ್ಕಾರ ಇದನ್ನು ಜಾರಿ ಮಾಡುತ್ತದೆ. ಜಾರಿಯಾದ ನಂತರ 2ರಿಂದ 3 ತಿಂಗಳ ಒಳಗಾಗಿ ರಿಕ್ರೂಟ್ಮೆಂಟ್ಗಳು ಪ್ರಾರಂಭವಾಗಿ ಎಕ್ಸಾಮನ್ನು ನಡೆಸಲಾಗುತ್ತಾರೆ. ಅದಕ್ಕೆ ಪೊಲೀಸ್ ಕಾನ್ಸ್ಟೇಬಲ್ಗೆ ಯಾರೆಲ್ಲ ಓದುತ್ತಾ ಇದ್ದೀರಾ, ನೀವು ಧಾರವಾಡದಲ್ಲಿ ಪಿಜಿಯಲ್ಲಿ ಇದ್ದು ಯಾರೆಲ್ಲ ಓದುತ್ತಿದ್ದೀರಾ, ನೀವು ಇದಕ್ಕೆ ಅಪ್ಲೈ ಮಾಡಿ. ಆಯ್ಕೆ ಆದರೆ ನಿಮಗೆ ಊಟ ವಸತಿ ಸಹಿತ ನಿಮಗೆ ಫ್ರೀ ಕೋಚಿಂಗನ್ನು ಹೇಳಿಕೊಡಲಾಗುತ್ತದೆ. ಸ್ನೇಹಿತರೆ, ಯಾರೆಲ್ಲ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋನ ತೋರಿಸಿ ಮತ್ತು ಶೇರನ್ನು ಮಾಡಿ. ಯಾರೆಲ್ಲ ಹೊಸದಾಗಿ ಭೇಟಿ ಮಾಡ್ತಾ ಇದ್ದೀರಾ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.